Hi friends, welcome back to Maitri's Cooking and Creations. ನಾನಿವತ್ತು ಮೈತ್ರೀಸ್ ಹೋಮ್ ಪ್ರಾಡಕ್ಟ್ನಲ್ಲಿ ಯಾವ್ಯಾವ ರೀತಿಯಾದಂಥ ಉಪ್ಪಿನಕಾಯಿಗಳು ಸಿಗುತ್ತೆ ಅಂತ ಹೇಳೋದಕ್ಕೆ ಬಂದೆ. ನೋಡಿ, ಇದು ದಡ್ಲಿಕಾಯಿ ಅಂತ. ದಡ್ಲಿಕಾಯಿಯ ಬಗ್ಗೆ ಕೆಲವರಿಗೆಲ್ಲ ತುಂಬಾ ಗೊತ್ತಿರುತ್ತೆ. ಇದು ಉಪ್ಪಿನಕಾಯಿ ಮಾಡೋದಕ್ಕೆ ಸ್ಪೆಷಲಾಗಿ ಬಳಸ್ತಾರೆ. ಇದರಿಂದ ಮಾಡುವಂಥ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಉಪ್ಪಿನಕಾಯಿ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ಇದು ಸಿಪ್ಪೆ ದಪ್ಪನಾಗಿರುತ್ತೆ, ಹಾಗೆಯೇ ತುಂಬ ಮೆತ್ತಗೆ ಆಗಿರಲ್ಲ. ಹೋಳುಗಳು, ಉಪ್ಪಿನಕಾಯಿ ಹೋಳುಗಳು ಗಟ್ಟಿಯಾಗಿರುತ್ತೆ. ಇದನ್ನು ನಾನು ಈ ತರಹ ನೋಡಿ, ಮೊದಲಿಗೆ ಈ ಸಿಪ್ಪೆಯನ್ನು ತೆಗಿಬಾರ್ದು, ಸಿಪ್ಪೆ ಸಮೇತನೇ ಇದನ್ನು ಕಟ್ ಮಾಡಿ ಇದು ಒಂದು 15 ದಿನಗಳ ನಂತರ ಉಪ್ಪಿನಕಾಯಿ ಮಾಡೋದು. ಉಪ್ಪು ನೀರಿನಲ್ಲಿ ಅಥವಾ ಉಪ್ಪಲ್ಲಿ ಹಾಕಿಟ್ಕೊಂಡು 15 ದಿನ ಆದ ನಂತರ ಉಪ್ಪಿನಕಾಯಿನ ಮಾಡೋದು. ಬೀಜ ಮತ್ತು ಮಧ್ಯದ ಭಾಗವನ್ನೆಲ್ಲ ತೆಗೆದಿರ್ತೀನಿ. ಇದೇ ಅಲ್ಲದೆ ಅಮಟೆಕಾಯಿ ಉಪ್ಪಿನಕಾಯಿ ಸಿಗುತ್ತೆ, ಲಿಂಬು ಉಪ್ಪಿನಕಾಯಿ ಎಲ್ಲನೂ ಕೂಡ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ನಲ್ಲಿ ನಿಮಗೆ ಸಿಗುತ್ತೆ. ಯಾವ ರೀತಿ ಉಪ್ಪಿನಕಾಯಿ ಬೇಕು ಆ ರೀತಿ ಉಪ್ಪಿನಕಾಯಿಗಳನ್ನು ಮಾಡಿ ನಿಮ್ಮ ಮನೆಗೆ ಕಳಿಸಿಕೊಡಲಾಗುತ್ತೆ. ನಾನು ಈ ದಡ್ಲಿಕಾಯಿನಲ್ಲಿ ಸಾಮಾನ್ಯವಾಗಿ ಮಾಡ್ತೀವಲ್ಲ ಈ ತರಹನ ನಾರ್ಮಲ್ ಕೆಂಪು ಉಪ್ಪಿನಕಾಯಿನ ಕೂಡ ಮಾಡಿದ್ದೀನಿ. ಇದು ಮಸಾಲೆ ಭರಿತವಾಗಿದ್ದು ತುಂಬಾ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರಲ್ಲ, ಲಿಂಬು ತರಹ ತುಂಬಾ ನೀರಿನ ಅಂಶ ಇರಲ್ಲ ದಡ್ಲಿಕಾಯಿನಲ್ಲಿ. ಅದಕ್ಕೋಸ್ಕರ ಉಪ್ಪಿನಕಾಯಿ ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ, ಆದರೆ ತುಂಬಾ ರುಚಿಯಾಗಿರುತ್ತೆ. ಇದರನ್ನು ಈ ಪರಿಮಳನೇ ಬೇರೆ ತರಹ ಇರುತ್ತೆ. ಹಾಗೆ ಇದನ್ನು ಹಾಕಿ ನಾನು ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಕೂಡ ಹಾಕಿ ನಾನು ಈ ತರಹದ ಉಪ್ಪಿನಕಾಯಿನ ಮಾಡಿದ್ದೀನಿ. ನಾವೆಲ್ಲ ಇದಕ್ಕೆ ಬಿಳಿ ಉಪ್ಪಿನಕಾಯಿ ಅಂತ ಹೇಳ್ತೀವಿ. ಇದು ಸೂಜಿ ಮೆಣಸನ್ನು ಹಾಕಿ ಮಾಡಿರುವಂಥ ಉಪ್ಪಿನಕಾಯಿ. ನಾನು ಇದಕ್ಕೆ ಹಸಿ ಮೆಣಸನ್ನು ಬಳಸಿಲ್ಲ. ನಾನು ಹಸಿ ಮೆಣಸನ್ನು ಬಳಸದೇನೆ ಸೂಜಿ ಮೆಣಸಿನ ಖಾರವನ್ನು ಹಾಕಿ ಮಾಡಿರುವಂತಹ ಈ ಉಪ್ಪಿನಕಾಯಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ತುಂಬ ದಿನಗಳ ಕಾಲ ಇಟ್ಕೋಬಹುದು ನಾವು. ಹಾಗೆ ಈ ದಡ್ಲಿಕಾಯಿಂದ ನಾನು ಸಿಹಿ ಉಪ್ಪಿನಕಾಯಿಯನ್ನು ಕೂಡ ಮಾಡಿದ್ದೀನಿ. ಸಿಹಿ ಉಪ್ಪಿನಕಾಯಿ ಅಂದರೆ ತುಂಬ ಸಿಹಿಯಾಗಿರಲ್ಲ, ಸ್ವಲ್ಪ ಸಿಹಿ ಮತ್ತು ಸ್ವಲ್ಪ ಖಾರವಾಗಿರುತ್ತೆ. ಉಪ್ಪು ಹುಳಿ ಖಾರ ಸಮನಾಗಿ ತುಂಬ ರುಚಿಕರವಾಗಿರುತ್ತೆ ಇದು ಕೂಡ. ಈ ಮೂರು ಥರದ ಉಪ್ಪಿನಕಾಯಿಗಳು ಬೇಕಿದ್ದರೆ ನೀವು ಖಂಡಿತ ನನಗೆ ಇಲ್ಲಿರುವಂಥ ನಂಬರ್ಗೆ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ನಾನು ಹೇಳಿದೆ ಅಲ್ವಾ, ಅಮಟೆಕಾಯಿ ಉಪ್ಪಿನಕಾಯಿ, ಲಿಂಬು ಉಪ್ಪಿನಕಾಯಿ ಎಲ್ಲನೂ ಸಿಗುತ್ತೆ. ನಿಮ್ಗೆ ಯಾವುದೇ ಉಪ್ಪಿನಕಾಯಿ ಬೇಕಿದ್ದರೂ ನೀವು ಖಂಡಿತ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಇಷ್ಟೇ ಅಲ್ಲದೆ ನಾನು ಇವಾಗ ಇಡ್ಲಿ ಮಿಕ್ಸನ್ನು ಕೂಡ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದೀನಿ. ಇಡ್ಲಿ ಮಿಕ್ಸ್ ಕೂಡ ಅಷ್ಟೇ, ಇನ್ಸ್ಟಂಟ್ ಇಡ್ಲಿ ಮಿಕ್ಸ್ ಇದು. ಇದನ್ನು ನೋಡಿ ನಾನು ಈ ರೀತಿಯಾಗಿ ನಿಮಗೆ ಕಳಿಸ್ಕೊಡ್ತೀನಿ. ನೀವು ನಂತರ ಸ್ವಲ್ಪ ಮೊಸರನ್ನು ಇದಕ್ಕೆ ಸೇರಿಸ್ಕೊಂಡು, ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇಡ್ಲಿಯನ್ನು ತಯಾರಿಸ್ಬೋದು. ಉದ್ದಿನಬೇಳೆ ರುಬ್ಬೋ ಕೆಲಸ ಇಲ್ಲ, ಏನೂ ಇಲ್ಲ. ರವಾ ಇಡ್ಲಿಯನ್ನು ತುಂಬ ಸುಲಭವಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಈ ಥರ ಇಡ್ಲಿ ಮಿಕ್ಸ್ ಕೂಡ ನಿಮಗೆ ಬೇಕು ಅಂತ ಆದರೆ ನೀವು ಖಂಡಿತ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು, ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದು. ಇವಾಗೆಲ್ಲ ಹಬ್ಬ ಸೀಸನ್ ಬರುತ್ತಲ್ವ, ಹಾಗೆ ಹಬ್ಬದಲ್ಲೂ ಕೂಡ ಯಾವ್ಯಾವ ಸ್ವೀಟ್ಸ್ ಸಿಗುತ್ತೆ, ಏನೇನು ಸಿಗುತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನಿಮಗೆ ಯಾವುದೇ ರೀತಿಯಾದಂಥ ಉಪ್ಪಿನಕಾಯಿಗಳು, ತಿಂಡಿಗಳು ಬೇಕಿದ್ದರೆ ಖಂಡಿತ ಮೈತ್ರಿ ಹೋಮ್ ಪ್ರಾಡಕ್ಟನ್ನು ನೀವು ಸಂಪರ್ಕ ಮಾಡಿ ಇಲ್ಲಿರುವಂಥ ನಂಬರಿಗೆ. ಧನ್ಯವಾದಗಳು ಫ್ರೆಂಡ್.